Audio Jungle. Audio Jungle.
ತಜ್ಞ ವೈದ್ಯ ಡಾಕ್ಟರ್ ಎಚ್ ಎಲ್ ಗಿರಡ್ಡಿ ವರ್ಗಾವಣೆಗೆ ವಿರೋಧಿಸಿ ಪ್ರತಿಭಟನೆ. ಸಾರ್ವಜನಿಕ ಭೀಮಸೇನೆ ಜೋಶಿ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರ ಕೊರತೆಯಿಂದಾಗಿ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿ ಇರುವಾಗಲೇ ತಜ್ಞ ವೈದ್ಯ ಡಾಕ್ಟರ್ ಎಚ್ ಎಲ್ ಗಿರಡ್ಡಿ ಅವರನ್ನ ವರ್ಗಾವಣೆ ಮಾಡಿದ್ದಕ್ಕೆ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಇಂದು ತಾಲೂಕು ಆಸ್ಪತ್ರೆಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಪ್ರತಿಭಟನೆಯಲ್ಲಿ ಮಾತನಾಡಿದ ಪುರಸಭೆ ಸದಸ್ಯ ಸಂಗಪ್ಪ ಜಿಡ್ಡಿಬಾಗಿಲ್ ಅವರು, ಡಾಕ್ಟರ್ ಎಚ್ ಎಲ್ ಗಿರಡ್ಡಿ ಅವರು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ವೈದ್ಯರಾಗಿ ಬಂದ ನಂತರ ಬಡವರು ಅನಾರೋಗ್ಯದ ಸಮಸ್ಯೆಯಿಂದ ಪರದಾಡುವುದು ತಪ್ಪಿತ್ತು. ಈ ವೈದ್ಯರಿಂದ ನಮ್ಮ ರೋಣ ತಾಲೂಕಿನ ಸುತ್ತಮುತ್ತಲಿನ ಅದೆಷ್ಟೋ ಬಡವರು ಜೀವ ಉಳಿದ ಹೆಗ್ಗಳಿಕೆಗೆ ಡಾಕ್ಟರ್ ಎಚ್ ಎಲ್ ಗಿರಡ್ಡಿ ಅವರು ಸಾಕ್ಷಿಯಾಗಿದ್ದಾರೆ. ಹಾಗಾಗಿ ಅವರನ್ನ ನಮ್ಮ ರೋಣ ತಾಲೂಕು ಆಸ್ಪತ್ರೆಗೆ ಮರು ನೇಮಕ ಮಾಡಿ ಅಂತ ಪ್ರತಿಭಟನೆ ವೇಳೆ ಈ ಸಂದರ್ಭದಲ್ಲಿ ಒತ್ತಾಯಿಸಿದರು. ನಂತರ ಪ್ರತಿಭಟನೆ ವೇಳೆ ಆಗಮಿಸಿದ ಜಿಲ್ಲಾ ವೈದ್ಯಾಧಿಕಾರಿಗಳು ಸಾರ್ವಜನಿಕರ ಮನವಿಯನ್ನ ಸ್ವೀಕರಿಸುವ ಮೂಲಕ ಡಾಕ್ಟರ್ ಎಚ್ ಎಲ್ ಗಿರಡ್ಡಿ ಅವರನ್ನ ವರ್ಗಾವಣೆ ಮಾಡಿಲ್ಲ, ಅವರು ಪ್ರಮೋಷನ್ ಮೇಲೆ ವರ್ಗಾವಣೆ ಆಗಿದ್ದಾರೆ. ಹಾಗಾಗಿ ಆ ವರ್ಗಾವಣೆಯನ್ನು ರದ್ದುಪಡಿಸಲು ಆಗೋದಿಲ್ಲ. ಇಲ್ಲಿರುವ ಎಲ್ಲಾ ಸಾರ್ವಜನಿಕರ ಒತ್ತಾಯದ ಸಲುವಾಗಿ ವಾರದ ಎರಡು ದಿನ ರೋಣ ತಾಲೂಕು ಆಸ್ಪತ್ರೆಗೆ ಬರ್ತಾರೆ ಅಂತ ಮನವಿ ಸ್ವೀಕರಿಸುವ ಮೂಲಕ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಕಿರಜೂರ್, ಹನುಮಂತ ಚಲವಾದಿ, ಅಸ್ಲಾಂ ಕೊಪ್ಪಳ, ಮುತ್ತು ನಂದಿ, ಅಭಿಷೇಕ್ ಕೊಪ್ಪದ್, ಅಸ್ಫಾಕ್ ಮುಲ್ಲಾ, ಸಂಜಯ್ ರೆಡ್ಡೇರ್, ನಾಗಪ್ಪ ದೇಶಣ್ಣವರ್, ರವಿ ದೇಶಣ್ಣವರ್, ಮಂಜು ಸಂಗಟಿ, ಅಬು ಹಸೂರು, ಮಹೇಶ ಕುರುಬರನಾಳ್, ರವಿ ಜೋಗಣ್ಣವರ್, ಬಸವರಾಜ್ ಹಲಗಿ, ನಾಗರಾಜ್ ದೊಡ್ಡಮನಿ, ಮಂಜು ಮುದ್ದಿನಗೂಡ, ಅಜಯ್ ಸಪ್ತಾಳ್ಕರ್, ಭರತ್ ಮಾನೇಕುಮಾರ್ ಗಡಗಿ, ಅರುಣ್ ವಕ್ರದ, ಬಸೀರ್ ಕಟ್ಟಿಮನಿ ಮತ್ತು ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News, ಗದಗ.
ವಂದಿಸಕೊಂಡ್ರೆ ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ತುಂಬ ಸ್ವಾಗತ, ಸುಸ್ವಾಗತ. ಹಾಗೂ ನಮ್ಮ ಶಿವ ಆಗಿರ್ತಕ್ಕಂಥ ಶಕೀಲ್ ಸರ್ ಅವರು ಕೂಡ ಇಲ್ಲೇ ನಮ್ಮ ಒಂದು ರೋಣ ಮತಕ್ಷೇತ್ರದ ಜನಪ್ರಿಯ ಎಲ್ಲಾ ಜನರನ್ನ ಸೇವೆ ಮಾಡ್ಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟುವಂತ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸುವ. ಹಾಗೂ ನಮ್ಮ ರೋಣ ಆರಕ್ಷಕ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು, ಪತ್ರಿಕಾ ಮಾಧ್ಯಮದವರು, ಇಂಥ ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿದ್ದೀರಿ. ತಮ್ಗೆಲ್ಲರಿಗೂ ನಾನು ಅನಂತ ಕೃತಜ್ಞತೆ ಸಲ್ಲಿಸ್ತೀನಿ. ತುಂಬ ಹೃದಯ ಸ್ವಾಗತ, ಸುಸ್ವಾಗತ. ಎಲ್ಲ ಸಾರ್ವಜನಿಕರು ಈ ವೇದಿಕೆ ಮುಖಾಂತರ ಈ ಒಂದು ನಮ್ಮ ಎಚ್ ಎಲ್ ಗಿರಡ್ಡಿ ಡಾಕ್ಟರ್ ಸಾಹೇಬ್ರನ್ನ ಏನು ವರ್ಗಾವಣೆ ಮಾಡಲ್ಲ, ವರ್ಗಾವಣೆ ರದ್ದುಪಡಿಸಿ ಹೊಳ್ಳಿ ನಮ್ಮ ರೋಣ ಡಾಕ್ಟರ್ ಭಾರತ ರತ್ನ ಡಾಕ್ಟರ್ ಬಿ ಜೆ ಜೋಶಿ ಆಸ್ಪತ್ರೆಗೆ ಹೊಳ್ಳಿ ಹಿಂಪಡೆದು ನಮ್ಮ ಒಂದು ರೋಣ ಜನಪ್ರಿಯ ಎಲ್ಲಾ ಜನರನ್ನ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕಂಥ ಜ್ಯೋತಿ ಸಾಹೇಬರಿಗೆ ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತೀನಿ. ಅವರ ಈ ವೇದಿಕೆ ಮುಖಾಂತರ ಅವರು ಮಾತಾಡಿ ನಮ್ಗೆ ಇದು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಅವರು ಮುಂದೆ ಡಿ ಎಚ್ ಆಗಲಿ, ಇದು ಆಸೆ ಪ್ರೊಫೆಷನಲ್ ಎಲ್ಲರೂ ಬೆಳಿಬೇಕು ಅನ್ನೋದಿರುತ್ತೆ. ಆದ್ರೆ ಸಾಹೇಬ್ರು ಹೇಳೋದು ಇದು ಪಾಪ್ಯುಲಾರಿಟಿ ಸರ್, ನಮ್ಮ ಗಿರಡ್ಡಿ ಸರ್. ಯಾರ ಡಾಕ್ಟರ್ ಹೋಗ್ಲಿ ಅಂತ ಸ್ಟ್ರೈಕ್ ಮಾಡಿ ಸರ್ ಹಿಂದೆ ದವಾಖಾನೆ ನಾವು ಈ ಡಾಕ್ಟರ್ ಇರ್ಲಿ ಅಂತ ಮಾಡಕತ್ತೀವಿ ಅಂದ್ರೆ you just observe sincerity ಅಂತ ಸರ್ವಿಸ್. ಈ ಮೀಡಿಯಾದವರು ಇಷ್ಟು ಕೊಡ್ತಿದ್ದಿಲ್ಲ ಸರ್, ಯಾವ ಎಮ್ ಎಲ್ ಎ ಫಂಕ್ಷನ್ಗೆ ಇಷ್ಟು ಮೀಡಿಯಾದವ್ರು ಕುಡಿದ್ದು ನೋಡಿಲ್ಲ ನಾನು. ದಯವಿಟ್ಟು ಸರ್ ಅವ್ರ ಸೇವೆ ಕನಿಷ್ಠ ವಾರದಾಗ ಎರಡು ದಿನ ಆದ್ರೆ ದಯವಿಟ್ಟು ನಮ್ಮ ಬಡಬಗ್ಗರಿಗೆ ಒಂದು ಅನುಕೂಲ ಆಗುತ್ತೆ ಅಂತ ತಮ್ಮ ಕೈ ಮುಗಿದು ಎಲ್ಲ ಹೋರಾಟಗಾರರ ಪರವಾಗಿ ಕೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಈಗಾಗಲೇ ಸಾಕಷ್ಟು ನಮ್ಮ ರೋಣ ತಾಲೂಕಿನ ಎಲ್ಲ ಹೋರಾಟಗಾರರು ಡಾಕ್ಟರ್ ಸಾಹೇಬ್ರನ್ನ ಉಳಿಸ್ಕೋಬೇಕಂತ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಹಾಗಾಗಿ ಇವತ್ತು ತಾತ್ಕಾಲಿಕವಾಗಿ ಬೇಡ, ನಮ್ಗ ಎರಡು ದಿವಸದ ಮಟ್ಟಿಗೆ ಅವ್ರನ್ನ ಇಲ್ಲಿ ರೋಣ ತಾಲೂಕು ಆಸ್ಪತ್ರೆಗೆ ನಿಯೋಜಿಸಂಗ ನೀವು ಆದೇಶ ಮಾಡಬೇಕು ಅಂದಾಗ ಮಾತ್ರ ನಾವು ಹೋರಾಟವನ್ನು ಕೈ ಬಿಡ್ತೀವಿ. ಈಗ ನೀವು ತಾತ್ಕಾಲಿಕವಾಗಿ ಹೇಳಿ ಹೋಗಿ ಮತ್ತೆ ಎರಡು ಮೂರು ತಿಂಗಳು ಮಾಡಿ ಬಿಟ್ರೆ ಅದು ನಮ್ಮ ಸಮಾಜ ಅನ್ಸಲ್ಲ ಸರ್. ದಯವಿಟ್ಟು ಅವ್ರು ಕಂಟಿನ್ಯೂ ಆಗಿ ಅವ್ರು ಎಷ್ಟು ವರ್ಷ ಇರ್ತಾರೆ ಅಲ್ಲಿವರೆಗೂ ಅವರು ಪ್ರತಿ ವಾರದಾಗ ಎರಡು ಸರಿ ಬರಲೇಬೇಕು. ಹಾಗಾಗಿ ಇದು ನಮ್ಮ ಎಲ್ಲ ಸಾರ್ವಜನಿಕರ ಮನವಿ ಐತಿ. ಮತ್ತ
ಈ ಒಂದು ವೇದಿಕೆಯಲ್ಲಿ ಆಸೀನರಾದಂಥ ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ನಮಸ್ಕರಿಸಿ ಹಾಗೂ ಗದಗ ಜಿಲ್ಲಾ ಅಧಿಕಾರಿಗಳಾದಂಥ ಡಿ ಎಚ್ ಇವ್ರಿಗೂ ಕೂಡ ನಮಸ್ಕರಿಸಿ ಹಾಗೂ ನಮ್ಮ ರೋಣದ ಬಡವರ ಆರಾಧ್ಯ ಡಾಕ್ಟರ್ ಆದಂಥ ಶ್ರೀ ಎಚ್ ಎಲ್ ಗಿರಡ್ಡಿ ಸರ್ ಇವ್ರಿಗೂ ಕೂಡ ನಮಸ್ಕರಿಸಿ ಹಾಗೂ ಆಗ ಈ ತಾಲೂಕಿನ ಆಡಳಿತಗಾರರಂತ ಶಕೀಲ್ ಅಹಮದ್ ಸರ್ ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಮಸ್ಕರಿಸಿ, ನಮ್ಮ ಮನವಿ ಏನಂದ್ರೆ, ಇಷ್ಟು ದಿನ ಈ ಆಸ್ಪತ್ರೆಗೆ ಎಷ್ಟೋ ಜನ ಡಾಕ್ಟರ್ಸ್ ಬಂದು ಹೋದ್ರು. ನಾವು ನೋಡಿದಂತ ಡಾಕ್ಟರ್ಸ್ ಅಂತಂದ್ರ ಕೊನೆ ಒಂದು ಡಾಕ್ಟರ್ ಅಂದ್ರ ರಾಜಾ ಡಾಕ್ಟರ್. ಅವ್ರನ್ನ ಬಿಟ್ರ
ಆ, ಈಗಾಗಲೇ ತಾವು ತಿಳಿಸಿದ ಎಚ್ ಡಾಕ್ಟರ್ ಎಚ್ ಎಲ್ ಗಿರಡ್ಡಿ ಅವರಿಗೆ ಇದು ಇದು ಪನಿ ಎಲ್ಲ ಪ್ರಮೋಷನ್ ಟ್ರಾನ್ಸ್ಫರ್ ಆಗಿದ್ದು ಅವ್ರಿಗೆ. ಆ, ನಮ್ಮ ಸೇವೆಯಲ್ಲಿ ನಮ್ಮ ಸೇವೆಯನ್ನು ಪರಿಗಣಿಸಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿ ಪರಿಗಣಿಸಿ ಆಗುವಂಥ ಒಂದು ಬಡ್ತಿ ಹುದ್ದೆ. ಆ, ಅವ್ರ ಪಾಪ್ಯುಲಾರಿಟಿ ಬಗ್ಗೆ ನನಗೂ ಭಾಳ ಗೊತ್ತಾಗಿ ನಾನು ರೋಣ ತಾಲೂಕ್ದವನೇ, ಎಲ್ಲ ಜನ ಬಂದೆಲ್ಲ ಹೇಳ್ತಾರೆ. ಅವರು ಒಂದು ಒಳ್ಳೆ ಸರ್ವಿಸ್ ಕೊಟ್ಟಿದ್ದಕ್ಕೆ ಅದನ್ನು ನೋಡ್ಬೇಕಂದ್ರೆ ಇಷ್ಟು ಜನ ಸೇರಿರಿ ನೀವು, ಅದು ನಮ್ಗೆ ಭಾಳ ಹೆಮ್ಮೆ ಅನ್ನಿಸ್ತು ನಮ್ಮ ಡಿಪಾರ್ಟ್ಮೆಂಟಿಗೆ. ಮುಂದುವರೆದು ಈಗ ಆಲ್ರೆಡಿ ಪ್ರಮೋಷನ್ ಆಗಿದ್ದು ಪ್ಲೇಸಿಗೆ ಅವ್ರು ನಾನು ಇಲ್ಲೇ ಇಟ್ಕೊಂಡ್ರೆ ಆ ಪೋಸ್ಟ್ ವೇಕೆಂಟ್ ಆಗಿ ಮತ್ತೆ ತೋರಿಸ್ಬೇಕಾಗ್ತೈತಿ. ನಾನು ಆಲ್ರೆಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ಈ ರೋಣ ತಾಲೂಕು ಆಸ್ಪತ್ರೆಗೆ ಮುಂದೆ ಯಾರಾದರೂ ಸರ್ಜನ್ ಬರುವವರೆಗೆ ಅವರು ನಿಮ್ಗೇನು ಸೇವೆ ಒದಗಿಸ್ಬೇಕು ಅದು ವಾರದಾಗ ಒಂದು ದಿನ ಅಥವಾ ಅದು ಬಿಟ್ಟರೆ ಹೆಚ್ಚಿಗೆ ಬಂದರೆ ಎರಡು ದಿನನೂ ಬಂದು ಸರ್ವಿಸ್ ಮಾಡ್ತಾರೆ. ಒಂದಿನ ಸ್ಕ್ರೀನಿಂಗ್ ಇರುತ್ತೆ, ಏನೋ ಓ ಟಿ ಇದನ್ನೆಲ್ಲ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಾನು ಅವರಿಗೆ ಮಾಡೋಕೆ ಅನುಕೂಲ ಮಾಡಿಕೊಡ್ತೀನಿ, ಬಂದು ಹೋಗ್ತಾರೆ. ಏನು ತೊಂದ್ರೆ ಇಲ್ಲ.
ಎಲ್ಲ ಹೋರಾಟಗಾರರಿಗೆ ಮತ್ತು ಎ ಈ ಒಂದು ಮನವಿಗೆ ಸ್ಪಂದಿಸಿದಂತ ಜಿಲ್ಲಾ ವೈದ್ಯಾಧಿಕಾರಿಗಳು ಕೂಡ ಧನ್ಯವಾದ ಸಲ್ಲಿಸಿ, ಅದರ ಜೊತೆ ಜೊತೆಗೆ ಮಾಧ್ಯಮ ಧನ್ಯವಾದ ಹಾಗೂ ಸೂಕ್ತ ಬಂದೋಬಸ್ತನ್ನು ಒದಗಿಸಿದ ಯಾವತ್ತೂ ನಮ್ಮ ಠಾಣೆಯ ಪಿ ಎಸ್ ಎಸ್ ಆರ್ ಮತ್ತು ಸಿಬ್ಬಂದಿಗೆ.
ತಾಲೂಕು ಆಸ್ಪತ್ರೆ ರೋಣ ಇವರು ವರ್ಗಾವಣೆ ರದ್ದು ಮಾಡಿ ಹಾಗೂ ರೋಣ ತಾಲೂಕು ಭೀಮಸೇನ್ ಜೋಶಿ ಆಸ್ಪತ್ರೆಯಲ್ಲಿ ಕರ್ತವ್ಯ ಮುಂದುವರಿಸಲು ನಿಯೋಜಿಸುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರೋಣ ತಾಲೂಕಿನ ಸಮಸ್ತ ನಾಗರಿಕರಿಂದ ಈ ಮನವಿಯನ್ನು ನೀಡುತ್ತಿದ್ದು, doctor H L Giraddi doctor ಇವರ ರೋಣ ತಾಲೂಕು ಆಸ್ಪತ್ರೆಯಲ್ಲಿ ಹಿರಿಯ ತಜ್ಞ ವೈದ್ಯರಾಗಿ ಸುಮಾರು ವರ್ಷಗಳಿಂದ ಬಡವ ರೋಗಿಗಳ ರೋಗಿಗಳ ಪಾಲಿಗೆ ದೇವರಾಗಿದ್ದು ಮತ್ತು ಎಲ್ಲ ಜಾತಿ ಜನ ಪ್ರೀತಿಯಿಂದ ಮಾತನಾಡುತ್ತಾ ರೋಗಿಗಳನ್ನು ಉಪಚರಿಸಿ ನೋಡಿಕೊಳ್ಳುತ್ತಾ ಬಂದಿದ್ದಾರೆ. ಮುಂದುವರೆದು ಗರ್ಭಿಣಿಯರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿ ಮಾಡುತ್ತಾ ಬಂದಿರುತ್ತಾರೆ. ಈಗ ಇವರು ಗದಗ ಜಿಲ್ಲೆಗೆ ವರ್ಗಾವಣೆಯಾಗಿದ್ದು ರೋಣ ತಾಲೂಕಿನ ಜನತೆಗೆ ನುಂಗಲಾರದ ತುತ್ತಾಗಿದ್ದು, ಸದರಿ ಅವರು ರೋಣ ಆಸ್ಪತ್ರೆ ಇಲ್ಲ ಇಲ್ಲದಿದ್ದರೂ ಆಸ್ಪತ್ರೆ ಸ್ಮಶಾನಂತದಾಗುತ್ತದೆ ಹಾಗೂ ಸಾಕಷ್ಟು ರೋಗಿಗಳಿಗೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗುತ್ತದೆ. ಸದರಿ ಮೇಲ್ಕಾಣಿಸಿ ಮೇಲ್ಕಾಣಿಸಿದ doctor L H L Giraddi ಅವರನ್ನು ರೋಣ ತಾಲೂಕು ಆಸ್ಪತ್ರೆಯಲ್ಲಿ ಸೇವೆಯನ್ನು ಮುಂದುವರಿಸಲು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಆದೇಶ ಮಾಡಬೇಕೆಂದು ರೋಣ ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ಮನವಿಯನ್ನು ಮಾಡುತ್ತೇವೆ.